ಸಿಂಪಲ್ಲಾಗಿ ಟೇಸ್ಟಿಯಾಗಿ ರಾಗಿ ಜ್ಯೂಸನ್ನ ಮನೆಯಲ್ಲಿ ಹೇಗೆ ತಯಾರಿಸೋದಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾನು ನೈಟೇನೆ ಒಂದು ಸ್ವಲ್ಪ ರಾಗಿನ ನೆನೆಸಿಟ್ಕೊಂಡಿದ್ದೆ. ಅದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡು ಅದನ್ನು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಅಂದರೆ ಇವಾಗ ತೋರಿಸ್ತಾ ಇದ್ದೀನಲ್ಲ, ಅದಕ್ಕೆ ಸ್ವಲ್ಪ ಗಟ್ಟಿ ಆದರೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಮತ್ತೆ ರುಬ್ಕೊಳ್ಳಿ.
ಮತ್ತೊಂದು ಜಾರ್ ತಗೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ, ನೀರು,
ನಿಮ್ಗೆ ಎಷ್ಟು ಬೇಕು ಅಷ್ಟು, ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಂಡು ಬೆಲ್ಲನ ರುಬ್ಕೊಳ್ಳಿ. ಇದು ಬೆಲ್ಲದಲ್ಲಿ ಮಾಡಿದ್ರೆ ಮಾತ್ರ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಆವಾಗಲೇ ರುಬ್ಬಿಟ್ಕೊಂಡಿರೋ ರಾಗಿನ ಇವಾಗ ಒಂದು ಜರಡಿ ತಗೊಂಡು, ಇಲ್ಲಾಂದರೆ ಟೀ ಸೋಸೋದ್ರಲ್ಲಿ ಯಾವುದ್ರಲ್ಲಾದರೂ ಕೂಡ ನಿಮ್ಗೆ ಯಾವುದು ಅನುಕೂಲ ಆಗಿರುತ್ತೆ ಅದನ್ನು ತಗೊಂಡು ನೀಟಾಗಿ ಸೋಸ್ಕೊಳ್ಳಿ. ಸೋಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ಒಟ್ಟೆಲ್ಲ ಬರುತ್ತೆ ಅದು ರಾಗಿದು, ಅದನ್ನು ಕೂಡ ಸಪ್ರೇಟ್ ತೆಗೆದುಬಿಡಿ. ಇನ್ನು ಮಿಕ್ಕದನ್ನ ಸ್ವಲ್ಪ ಗಟ್ಟಿ ಆಯಿತು ಅಂದರೆ ನೀರು ಮಿಕ್ಸ್ ಮಾಡಿಕೊಂಡು ಮತ್ತು ಜರಡಿಲಿ ಇದು ಮಾಡ್ಕೊಳ್ಳಿ. ಅಂದರೆ ತುಂಬ ಗಟ್ಟಿ ಕುಡಿತೀನಿ ಅಂದರೆ ನೀವು ಗಟ್ಟಿ ಸೋಸ್ಕೊಳ್ಳಿ, ಇಲ್ಲ ಅಂತಂದರೆ ತೆಳ್ಳ ಕುಡಿತೀನಿ ಅಂದರೆ ನಿಮ್ಗೆ ಯಾವ ಥರ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೋಡ್ಕೊಳ್ಳಿ. ಇವಾಗ ಹೊಟ್ಟೆಲ್ಲ ಬರ್ತಾ ಇದೆ ಅಲ್ವಾ, ಅದನ್ನು ಸಪ್ರೇಟ್ ಕೂಡ ತೆಗೆದಿಟ್ಕೊಂಡಿದ್ದೀನಿ ನಾನು. ಅದನ್ನು ಕೂಡ ಮಿಕ್ಸ್ ಮಾಡಬೇಡಿ, ಇಲ್ಲಾಂದರೆ ಬಾಯಿ ಬಾಯಿಗೆ ಸಿಕ್ಬಿಡುತ್ತೆ, ನೀವು ತೆಗೆದಾಕ್ಬಿಡಿ ಅದನ್ನು. ಇವಾಗ ಅದು ಆವಾಗಲೇ ನಾವು ಬೆಲ್ಲ ಇಟ್ಕೊಂಡಿದ್ವಲ್ಲ, ಅಂದರೆ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡಿದ್ದೀನಿ. ಅದ್ರ ಜೊತೆ ನಾನು ನೈಟೇನೆ ಬಾದಾಮ್ ಗೋಂದ ಅಂತ ಈ ಪ್ರಾವಿಷನ್ ಸ್ಟೋರ್ಲೆಲ್ಲ ಸಿಗುತ್ತೆ, ಅದನ್ನು ನೈಟಲ್ಲೇ ನಾನು ನೆನೆಸಿಟ್ಕೊಂಡಿದ್ದೀನಿ. ಬೆಳಗಿನ ಟೈಮು ನೆನ್ಸೋಕ್ಕೆಲ್ಲ ಹೋಗಬೇಡಿ, ನೈಟೇನೆ ನೆನೆಸಿಟ್ಕೊಳ್ಳಿ. ಅದ್ರ ಜೊತೆ ಕಾಮ್ ಕಸ್ತೂರಿ ಬೀಜ ಅಂತ ಸಿಗುತ್ತೆ, ಅದನ್ನು ಕೂಡ ನೆನೆಸಿಟ್ಕೊಳ್ಳಿ ಒಂದು ಹಾಫ್ ಆನ್ ಅವರ್ ಅಂತ. ಅದನ್ನ ಮಿಕ್ಸ್ ಮಾಡಿ ಇವಾಗ ಸರ್ವ್ ಮಾಡಿ.